ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿದ್ದಾರೆ. Drainage, C C road, water tank, ವಿದ್ಯುತ್ ಸಂಪರ್ಕ, temple, play ground, garden, C C camera, security. ಅಷ್ಟೇ ಅಲ್ಲದೆ ಐದು ವರ್ಷ ಮೇಂಟೆನೆನ್ಸ್ ಕಂಡ್ರಿ ಎಲ್ಲ ರೆಡಿ ಇದೆ. ನೀವು ಸೈಟ್ ಖರೀದಿ ಮಾಡೋದು ಅಷ್ಟೇ ಬಾಕಿ ಇದೆ.
ಅನ್ನು ವಿಸಿಟ್ ಮಾಡಿ. ಆಮೇಲೆ ಇದರಲ್ಲಿ thirty forty, forty fifty, forty sixty ಎಲ್ಲ ರೀತಿಯ ಸೈಜ್ಗಳನ್ನು ಅವೈಲೇಬಲ್ ಇದೆ.
ಎಲ್ಲರೂ ಒಗ್ಗೂಡಿ ಈ ಕಾರ್ಯಕ್ರಮವನ್ನು ನಮ್ಮ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ ಇರುವಂಥ ಪುರಾಣಗಳಲ್ಲಿ ಬಂದಿರತಕ್ಕಂಥ ಈ ವನಭೋಜನ ಕಾರ್ಯಕ್ರಮವನ್ನು ಮುಂದುವರಿಸ್ತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು.
ಕಮ್ಮವಾರಿ ಸಂಘದ ವತಿಯಿಂದ ಕಾರ್ತಿಕ ಮಾಸದ ವನಭೋಜನ ಕಾರ್ಯಕ್ರಮ. ಪರ್ವತ ಶ್ರೇಣಿ ಏರಿದ ತಾಲೂಕಿನ ಮೊದಲಿಗ ಸೋಹನ್ ಕುಮಾರ್ ಸೂರಿಬಾಬುಗೆ ಸಚಿವರಿಂದ ಸನ್ಮಾನ. ಮೌಳಿನಗರದ ಕಾಕತೀಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ತಾಲೂಕು ಕಮ್ಮವಾರಿ ಸಂಘದ ವತಿಯಿಂದ ಕಾರ್ತಿಕ ಮಾಸದ ವನಭೋಜನ ಕಾರ್ಯಕ್ರಮವನ್ನು ರವಿವಾರ ರವಿವಾರದಂದು ಶ್ರೀ ರಮಾ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆಯಲ್ಲಿ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಅವರು ಭಾಗವಹಿಸಿ ಮಾತನಾಡಿದರು. ಕಾರ್ತಿಕ ಮಾಸದಲ್ಲಿ ಭಗವಂತನನ್ನ ಪೂಜಿಸಿ ಸುಂದರವಾದ ಗಿಡ ಮರಗಳಿರುವ ಪ್ರದೇಶದಲ್ಲಿ ಸಮುದಾಯದವರೆಲ್ಲರೂ ಸೇರಿಕೊಂಡು ವನ ಭೋಜನವನ್ನ ಮಾಡುವುದರಿಂದ ಉತ್ತಮ ಆರೋಗ್ಯ ದೊರೆಯುತ್ತದೆ ಹಾಗೂ ಪರಸ್ಪರರಲ್ಲಿ ಸೌಹಾರ್ದತೆ ಮತ್ತು ಸಂಬಂಧಗಳು ಮೂಡುತ್ತವೆ ಎನ್ನುವ ಉದ್ದೇಶದಿಂದ ಪ್ರತಿ ವರ್ಷವೂ ತಾಲೂಕಿನ ಕಮ್ಮವಾರಿ ಸಂಘವು ವನಭೋಜನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬರುತ್ತಿದ್ದಾರೆ. ಇದರಿಂದ ಕಮ್ಮವಾರಿ ಸಂಘದಲ್ಲಿ ಸ್ನೇಹ ಸಂಬಂಧಗಳು ಗಟ್ಟಿಯಾಗಿ ಉಳಿಯಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಂತರ ಸಂಘದ ವತಿಯಿಂದ ರಾಜಕೀಯ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮೌಂಟ್ ಎವರೆಸ್ಟ್ ಹಿಮಾಲಯ ಪರ್ವತವನ್ನು ಯಶಸ್ವಿಯಾಗಿ ಏರಿ ಬಂದ ರಾಯಚೂರು ಜಿಲ್ಲೆಯ ತಾಲೂಕಿನ ಮೊದಲಿಗ ಸೋಹನ್ ಕುಮಾರ್ ತಂದೆ ಸೂರಿಬಾಬು ಅವರನ್ನ ಸಚಿವರು ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಕತೀಯ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನ ನಡೆಯಿತು. ಬಸವಣ್ಣ ಕ್ಯಾಂಪಿನ ಕೋಲಾಟ ತಂಡದಿಂದ ಕೋಲಾಟ ಪ್ರದರ್ಶನ ನಡೆಯಿತು. ಕುಮಾರಿ ಶಾಂತಾ ಬಲ್ಲಟಿಗಿ ಅವರಿಂದ ಗಾಯನ ಕೂಡ ನಡೆಯಿತು. ಮಕ್ಕಳಿಗೆ ಹಾಗೂ ಮಹಿಳೆಯರಿಗಾಗಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದವರು ವನ ಭೋಜನ ಕಾರ್ಯಕ್ರಮದಲ್ಲಿ ವಿಶೇಷವಾದ ಭಕ್ಷ್ಯಗಳನ್ನು ಸವಿದರು.
ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಹಂಪಯ್ಯ ನಾಯಕ್ ಬಲಡ್ಗಿ, ಮಾಜಿ ಶಾಸಕರಾದ ಬಸನಗೌಡ ಬ್ಯಾಗವಾಟ್, ರಾಜ ವೆಂಕಟಪ್ಪ ನಾಯ್ಕ್, ಗಂಗಾಧರ್ ನಾಯ್ಕ್, ಕಮ್ಮವಾರಿ ಸಂಘದ ತಾಲೂಕು ಅಧ್ಯಕ್ಷರಾದ ನೆಕ್ಕಂಟಿ ಶ್ರೀನಿವಾಸ್ ರಾವ್, ಕಾರ್ಯದರ್ಶಿ ಗೋಡಾವರ್ತಿ ಶ್ರೀನಿವಾಸ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಬಿಜೆಪಿ ಮಾನ್ವಿ ಮಂಡಲದ ಅಧ್ಯಕ್ಷರಾದ ಜೆ ಸುಧಾಕರ್, ಬಳ್ಳಾರಿ ಚೈತನ್ಯ ಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಪಯ್ಯಾವುಲ ರಾಧಾಕೃಷ್ಣ, ಕಾಕತೀಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಗೋಡಾವರ್ತಿ ಸತ್ಯನಾರಾಯಣ್, ಪುರಸಭೆ ಸದಸ್ಯರಾದ ಸುಬ್ರಹ್ಮಣ್ಯಂ, ಮಾಜಿ ಪುರಸಭೆ ಸದಸ್ಯರಾದ ಮಲ್ಲಿಕಾರ್ಜುನ್, ಕಾಕತೀಯ ಸಹಕಾರಿಯ ಅಧ್ಯಕ್ಷರಾದ ಗುಣಂ ಪಾಪರಾವ್, ಉದ್ಯಮಿಗಳಾದ ಸೂರಿಬಾಬು, ಮುಖಂಡರಾದ ಎ ಬಾಲಸ್ವಾಮಿ ಕೊಡ್ಲಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಇನ್ನಿತರೆ ಮುಖಂಡರು ಉಪಸ್ಥಿತರಿದ್ದರು.